ಆಗ್ಲಿ, ಕೇಳು ಶಿಶು ಮಗು, ಕೇಳು, ನಿನಗೇನಾಗಬೇಕು ಕೇಳು.
ತಾಯಿ, ನೀನು ಹೇಳಿದ ಶಿಶು ಮಗು ಎರಡು ನಂಗೂ ಆಗ್ಲಿಲ್ಲ, ನನ್ನ ಹೆಂಡತಿಗೂ ಆಗ್ಲಿಲ್ಲ. ಯಾರಿಗಾರು ಒಬ್ರಿಗಾರು ಆಗುವಾಗ ಅನುಗ್ರಹಿಸು.
ಇಲ್ಲ ಶಿಶು ಮಗು, ಸ್ವಲ್ಪ ಸಮಸ್ಯೆ ಉಂಟು.
ಯಾಕೆ? ಏನು
ಮದುವೆಯ ದಿವಸವೇ ಮೂಲ ಸ್ಥಾನದಲ್ಲಿರುವಂತಹ ಗುರುವಿಗೆ ಬಲವಾದ ಪೆಟ್ಟು ಬಿದ್ದಿದೆ. ನಿನಗೆ ಹೇಗೆ ಶಿಶು ಮಗು ಆಗ್ತದೆ ಹೇಳು?
ತಾಯಿ, ಹೇ ನೀವೇ ಒಂದು ಮನಸ್ಸು ಮಾಡಬಹುದಲ್ಲ.
ಆಗ್ಲಿ, ನಾಳೆ ಸಂಜೆ ನಿನ್ನ ಹೆಂಡತಿಯನ್ನು ಒಬ್ಬಂಟಿಯಾಗಿ ಮಾರಿಗುಡಿ ಕಳಿಸಿಕೊಡು, ಅನುಗ್ರಹಿಸ್ತೇನೆ,
ಕತ್ತಿ ಕತ್ತಿ ಅದೇ
ಪ್ರಸಾದ ಕೊಡ್ತೇನೆ ಅಂತ ಹೇಳಿದ್ರು.
ಕತ್ತಿಯದಂತೆ
ಆಗ್ಲಿ, ಪುಂಡಿ ಶಿಶು ಮಗು
ಬೇಕು.
ಅಮ್ಮ.
ಹೇಳಿ, ನಿನ್ನ ತಮ್ಮ ಶಿಶು ಮಗು ಎಲ್ಲುಂಟು?
ಅಲ್ಲಿ ಅಲ್ಲಿ.
ನೀ ಕೈ ತೆಗಿತೀಯಲ್ಲ ಈಗ? ಆಗ್ಲಿ, ಅಣ್ಣ ತಮ್ಮ ಒಟ್ಟಾಗಿ ಇವತ್ತು ಒಂದು ತಾಯಿಗೆ ಸೇವೆಯನ್ನು ಕೊಟ್ಟಿದ್ದೀರಿ.
ಹೌದಮ್ಮ,
ಕೊಟ್ಟಂತ ಸೇವೆಯಿಂದ ನಾನು ಸಂತೃಪ್ತಿಗೊಂಡಿದ್ದೇನೆ.
ನಮಗೂ ಸಂತೋಷ ಆಯ್ತು.
ಆದ್ರೂ ಒಂದುಂಟು, ಇನ್ನು 3 ತಿಂಗಳ ಕಾಲ ನೀ ಬಾಳೆಹಣ್ಣು ತಿನ್ಲಿಕ್ಕೆ ಹೋಗ್ಬೇಡ, ಅದರಲ್ಲೇ ದೋಷ ಉಂಟು.
ಏನಮ್ಮ,
ಇದು ಯಾವ ಶಿಶು ಮಗು? ನನ್ನ ಗೋಚರಕ್ಕೆ ಇಷ್ಟು ದಿನ ಬೀಳಲಿಲ್ಲಲ್ಲ.
ಇದು ನನ್ನ ಹೆಂಡತಿ.
ಒಳ್ಳೇದಾಯ್ತು. ಏನ್ ಮುಂದೆ ಬಾ, ನೀ ಬಿಡ, ಕೈ ಬಿಡ, ಮುಂದೆ ಬಾ. ದೇವರ ಹತ್ರ ಯಾಕೆ ಹೆದರಿಕೆ? ಹೆಚ್ಚು ಸಾವು. ಹಾಗೆ ಪುಷ್ಪ. ಶಿಶು ಮಗು, ಇದು ಗಂಡಸರಿಗೆ, ಅವಳು ಹೆಣ್ಣಲ್ಲವೇ, ಅವಳಿಗೆ ಮಲ್ಲಿಗೆ ತಕೊಂಡು ಬಾ. ಇದು ನೀ ಮನೆಗೆ ತಕೊಂಡು ಹೋಗು. ಉಳಿದದೆಲ್ಲ ಮನೆಗೆ ಇಟ್ಕೋತೇನ, ದೊಡ್ಡ ತಕಬಾರ. ಎಲ್ಲಿದ್ದಾನೆ ಪುಂಡಿ ಶಿಶು ಮಗು? ನಿನ್ನ ಶಿಶು ಮಗು ಎಲ್ಲೋಯ್ತು?
ಅಲ್ಲಿ ಎಲ್ಲಿದ್ದ?
ಮುಂದೆ ಬಾ ಕೊರಡೆ, ಮುಂದೆ ಬಾ. ದೇವರಿಗೆ ಹೊಡು ಬಂದಾಗ ಇತ್ತಿವ ನಯ ವಿನಯ ಬೇಕು, ಸ್ವಲ್ಪ ತಗ್ಗಿ ಬೊಗ್ಗಿ ಬಾ. ಆಗ್ಲಿ, ಒಳ್ಳೆ ಭವಿಷ್ಯ ಉಂಟು ಮಗು ನಿನಗೆ. ನೀ ಚೆಮ್ಮಿನ ಕೈ ತೆಗಿತೀಯ ಇಲ್ಲ ಈಗ? ಆಗ್ಲಿ ಮಗು, ಏನು ತಿರುಗದೆ, ಏನು ತಿರುಗದೆ, ದೀಪಾವಳಿ ಹಬ್ಬದಲ್ಲಿ ನೆಲಚಕ್ರ ತಿರುಗದಾಗ ತಿರುಗಿ ಬಿಟ್ಟೆ ಅಲ್ಲ. ನೀ ತಿರುಗಿದ್ದಲ್ಲ, ನಿನ್ನ ಕಾಲಲ್ಲಿ ನಾನಿಟ್ಕೊಂಡು ನಿನ್ನನ್ನ ತಿರುಗಿಸಿದ್ದು. ಆಗ್ಲಿ, ನೀ ತಿರುಗಬೇಕು. ಎಲ್ಲಿವರೆಗೆ ಕೇಳಿದ್ರೆ ಈ ಕ್ಷೇತ್ರದಲ್ಲಿ ತಿರುಗಿ ತಿರುಗಿ ದಾಖಲೆ ಮಾಡಿದವರ ದಾಖಲೆಯನ್ನೇ ಪುಡಿ ಪುಡಿ ಮಾಡುವಷ್ಟು ನೀ ತಿರುಗಬೇಕು. ಆಗ್ಲಿ ಮಗು, ಒಳ್ಳೆಯದಾಗ್ಲಿ. ಆದ್ರೂ ಒಂದುಂಟು, ನೀ ತಿರುಗುದಾದ್ರೆ ಎಷ್ಟು ಬೇಕಾದ್ರೂ ತಿರುಗು, ರಾತ್ರಿಯೇ ತಿರುಗು, ಹಗಲು ಬಿಡಾರ್ದಲ್ಲೂ ತಿರುಗ್ಲಿಕ್ಕೆ ಹೋಗ್ಬೇಡ. ನಿದ್ರೆ ಮಾಡು. ಎಲ್ಲಿದ್ದಾನೆ ನಿನ್ನ ತಮ್ಮ ಶಿಶು ಮಗು? ತಮ್ಮ ಬಾ, ತಮ್ಮ ಅಲ್ವಾ? ನಂಗೆ ಹೇಳ್ಕೊಡ್ತೇನೆ ನೀನು. ತಮ್ಮ ಅದಕ್ಕೆ ಕರೆದದ್ದು. ಆಗ್ಲಿ ಶಿಶು ಮಗು, ನಿನಗೂ ಒಳ್ಳೆ ಭವಿಷ್ಯ ಉಂಟು. ಹೊರಬದಿಯಲ್ಲಿ ನೀನು ದೊಡ್ಡ ಗುರು ಅಲ್ಲ, ಎಲ್ಲರಿಗೂ ಕಲ್ಸಿಕೊಡ್ತೆ. ಅಬ್ಬ ಹೊರತು. ಆಗ್ಲಿ, ನಿನಗೂ ಒಳ್ಳೆ ಯೋಗ ಉಂಟು ಮಗು. ರಾತ್ರಿ ಬೆಳಗರೊಳಗೆ ಎರಡೆರಡು. ಆಗ್ಲಿ ಆಗ್ಲಿ ಮಗು, ಕೊಯ್ತಾಗಿ ನೀನೀಗ ಹೇಳಿ, ನಿನ್ನ ಕೀರ್ತಿಯನ್ನು ಬಾಲೆತ್ತರಕ್ಕೆ ಹರಿಸಿಕೊಡ್ತೇನೆ.
ಅನುಭವ.
ಹಿಡಿ ಪ್ರಸಾದ.
ಎಲ್ಲಿದ್ದಾಳೆ ಮಂದಾಕಿನಿ ಶಿಶು ಮಗು? ಬಾ, ಉಳುಕ್ಲಿಕ್ಕುಂಟು. ಆಗ್ಲಿ ಮಗು, ನಿನಗೂ ಉತ್ತಮವಾದಂತ ಭವಿಷ್ಯ ಉಂಟು. ಚಿತ್ರಕಲೆ ಅಲ್ವಾ ನಿನ್ನದ್ದು ಆಯ್ಕೆ ಮಾಡಿಕೊಂಡದ್ದು. ಆಗ್ಲಿ, ಆ ಕಲೆ ಎಷ್ಟು ತೊಳೆದ್ರೂ ಹೋಗುವುದಿಲ್ಲ, ಯಾಕಂದ್ರೆ ಅದು ಅನುಗ್ರಹಿಸಿದವಳು ನಾನು.
ಹೌದು ದೇವ್ರೆ.
ನಾಳೆ ಮೇಲೆ ನವಲಿಗಿರಲ್ಲ, ಕೋಳಿ ಪುಕ್ಕದಲ್ಲೇ ಬಿಡಿಸುವಂತವಳಾಗು. ಆಗ್ಲಿ, ಇವತ್ತು ಅಮ್ಮನಿಗೆ ಕೋಳಿ ಮೇಲೆ ತಿಪ್ಪಿ ಸಮರ್ಪಿಸಿದ್ದೀಯಲ್ಲ, ಸಂತೋಷ ಆಯ್ತು ನಿನ್ನ ಸೇವೆಗೆ. ಹೀಗೆ ದಿವಸ ಸೇವೆ ಆಗ್ತಾ ಇರ್ಲಿ. ಓ, ಎಲ್ಲಿದ್ದಾಳೆ ಮುನಿಯಮ್ಮ? ಮುಸ್ಕು ತೆಗಿ, ಮುಸ್ಕ ಹಾಕೊಂಡು ತಿರುಗು ಹೆಂಗಸರು ನೋಡಿದ್ರೆ ಆಗುದಿಲ್ಲ ನನಗೆ. ತೆಗಿ ಮುಸ್ಕು.
ಸೀರೆ ಬಿಡಿಸಕ ದೇವ್ರು ಹೇಳ್ತಾ ಇಲ್ಲ.
ನನ್ನ ಮಗುವಾದಂತ ಭುಜಂಗನಿಗೆ ಹೊಡಿತೀಯಲ್ಲ, ಅವನಿಗೆ ತುಳಿತೀಯಲ್ಲ, ಏನಂತ ಮಾಡಿಕೊಂಡೆ? ಕೊಡ ಉಂಗುರ ಕೊಡು, ಬೇಗ ಉಂಗುರ ಕೊಡ, ಉಂಗುರ ಕೊಡ. ಏನ್ ಧರ್ಮಕ್ಕೆ ಬರ್ತದ? ಎಷ್ಟು ಕಷ್ಟಪಟ್ಟಿದಿ, ಹೆಕ್ಕಿ ಕೊಡು, ಕೊಡ. ಆಗ್ಲಿ,
ಹೂವು ಕೊಡಿ ದೇವ್ರೆ, ಹೂವು.
ಇದ್ರ ಸೊಟ್ಟಿ ಹೂ ಬೇರೆ ಕೇಳಿ ನಡಿ. ಬೇರೆ ಏನಾದ್ರೂ ಕೇಳುವುದುಂಟಾ? ಯಪ್ಪ, ಚೌಳಿ ಸಮಕತ್ತು ಮನೆ.
ಚವಳಿ ಆದ್ರೂ ನಿಮ್ಮ ಶಿಶು ಮಗುವೇ ಅಲ್ಲವೇ?
ಹೌದು, ಆಯ್ತು, ಬೇರೆ ಏನು
ಅಮ್ಮ ಮಾರಮ್ಮ,
ಹೇಳಮ್ಮ. ಅಮ್ಮ,
ಅಮ್ಮ, ನಮ್ಮ ನಾಡು ಎನ್ನುವುದು ಸುಭಿಕ್ಷೆಯಿಂದ ಕೂಡಿತ್ತು. ಈಗ ಹಾಗಲ್ಲ.
ನೀ ಚೆಮ್ಮಿನ ಕೈ ತೆಗಿತೀಯ?
ಎಲ್ಲಿ ನೋಡಿದ್ರು ಅನ್ಯಾಯ, ಅಧರ್ಮ. ಇದಕ್ಕೆಲ್ಲ ಕಾರಣ ಯಾರು? ನಾಡಿಗ ನಾಡೇ ಉರಿದು ಬೀಳುವಂತಹ ಸನ್ನಿವೇಶ ಒದಗಿ ಬಂದಿದೆಯಮ್ಮ.
ಒಳ್ಳೆಯ ಪ್ರಶ್ನೆ, ಒಳ್ಳೆಯ ಪ್ರಶ್ನೆ.
ಹಾ,
ಈ ಊರಿಗೆ ಊರೇ ಹಾಳಾಗಿ ಹೋಗ್ತದೆ, ಊರಿಗೆ ಬಲಗಾಲ ಬರ್ತದೆ. ಚೆಂಬೊಳ ಕೈ ಹಾಕಿದ್ರೆ ದೇವ್ರ ಸುದ್ದಿ ಹಾಕ್ತಿ. ಇರ್ಲಿ, ಈ ಊರಿಗೆ ಇದಕ್ಕೆ ಹೌದು, ನಾನು ಇನ್ನೊಂದು ದೇವ್ರು ನನ್ನ ಗಂಡನ ಸುದ್ದಿ ಹಾಕ್ತೇನೆ, ಮಾರಪ್ಪನ ಸುದ್ದಿ.
ನೀವೇ ದೇವರಲ್ಲ
ಹೌದೌದು, ಹೆಣ್ಣಿಗೆ ಗಂಡನೇ ದೇವರು. ಹೌದಲ್ಲ, ಮೂಲ ವಿಷಯ ಏನು? ಈ ಊರು ಇಷ್ಟು ಹಾಳಾಗ್ಲಿಕ್ಕೆ ಕಾರಣ ಇಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ದಾನೆ.
ಅವ ಮೊದ್ಲಿದ್ದವನ, ಈ ವರ್ಷ ಬಂದವನ?
ಸತ್ಯ ಅಂತ ನೋಡಿ, ಆ ಕಡೆ ಪಿಂಕ್ ಅನ್ಸು. ಅವ ಈ ವರ್ಷವೇ ಬಂದವ ಅಲ್ಲ, ಮೊದ್ಲಿಂದಿದ್ದವ.
ಮೊದ್ಲಿದ್ದವ.
ಹಿಂದೆ ಬನ್ನಿ. ನೀವ್ಯಾಕೆ ಮತ್ತೆ ಅಪವಾದ ನಿಮಗೆ?
ಅವ ಇಲ್ಲಿದ್ದದ್ರಿಂದಲೇ ಈ ಊರಿಗೆ ಇಷ್ಟು ಅನಾಚಾರ ಅತ್ಯಾಚಾರ ಎಲ್ಲ ಆಗುವುದು.
ಯಾರು ಸ್ವಾಮಿ ಅದು?
ಅವ ಬೇರೆ ಯಾರು ಅಲ್ಲ, ಅವ ಒಬ್ಬ ಹೆಣ್ಣು ಮಕ್ಕಳ ಹುಚ್ಚ. ಅವ 23 ಸರಿ ಬಡಗಿ ತಿಂತಿರುವವ. ಅವ ಬೇರೆ ಯಾರು ಅಲ್ಲ, ಅವ ಅಲ್ಪ ಶತ ಮೂರ್ಖ. ಅವ ಕೈ ತೆಗಿ. ಇತ್ತ ಕಡೆ ಎಳಿತಾ ಉಂಟು. ಆ ವ್ಯಕ್ತಿ ಇವನೇ.
ಮಾರಿಯನ್ನದ ನಡುವೆಯ, ಮಾರಿಯನ್ನದ ನಡುವೆಯ ನಡುವೆಯ ಮಾರಿಯ ಮೊದಲ ನಡುವೆಗೆ ಮಾರುವೆಯಾರೋ ಮರ ನಿತ್ಯಜವನೂರಿ ಕಟ್ಟುವೆ ನಿದ್ದೆಯ.
ಆಹಾ, ತಾಯಿ ಹರಿವಾಣ ನೈವೇದ್ಯವೂ ಆಗೋಯ್ತು.
ನೀರು ಕೊಡಿ ದೇವ್ರೆ, ನೀರು.
ನೀರ್ ಬೇಡ.
ಏ
ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇದೆಯಲ್ಲ, ಯಾವ ಮಾರಿಯ ನೀನು?
ಮಕ್ಕಳು ಬೆಳಿಗ್ಗೆ ಹಾಲಿಗೆ ಎದ್ದು ತಿನ್ನುವ ರಾಗಿ ಮಾರಿಯೋ ಗೋಧಿ ಮಾರಿಯೋ ಅಂದುಕೊಂಡಿಯ? ಅಲ್ಲ, ನಾನೇ ರಕ್ತ ಮಾರಿ.
ಬಾಯಿ, ಜನರ ನಂಬಿಕೆ ಮೇಲೆ ಹಲ್ಲೆ ಮಾಡ್ತೀಯೇನು? ಭಜನೆ, ನೇಮೋತ್ಸವ, ನಾಗದರ್ಶನ ಇದೆಲ್ಲ ಈ ಮಣ್ಣಿನ ಪವಿತ್ರವಾದಂತಹ ಆಚರಣೆಗಳು. ಆಚರಣೆಯ ಹೆಸರಿನಲ್ಲಿ ಜನರನ್ನ ವಂಚಿಸುವುದಕ್ಕೆ ನೋಡಿ ಬಿಡ್ತೇನೆ. ಏಯ್, ನಿನ್ನ ಸಾವು ನನ್ನ ಕೈಯಿಂದಲೇ ನೆನಪಿಡು, ಬಿಡುವುದಿಲ್ಲ ನಿನ್ನನ್ನ.
ಮಾತಾಡ್ಬೇಡ, ಹೋಗ.
ಹಬ್ಬ ಮಾಡಿದ್ರೆಲ್ಲ ಜೊತೆ ಸೇರಿಕೊಳ್ಳೋಣ ಅಂತ, ಈ ರೀತಿ ರಾದ್ಧಾಂತ ಮಾಡೋದಕ್ಕಲ್ಲ.
ಹಾಗಾದ್ರೆ ಎಲ್ಲ ಆಯ್ತಲ್ಲ, ಸಾನ್ನಿಧ್ಯ ಸೇರ್ಕೊಳ್ತೇನೆ, ಬೇರೆ ಬದಿ ಹೋಗ್ಲಿಕ್ಕುಂಟು.
ಬೇಗ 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 ಸೇರ್ಕೊ, ಬೇಗ ಸೇರ್ಕೊ.
ಅಣ್ಣ ಅಣ್ಣ ಬೊಂಡ ಉಂಡೆ
ಹಾ, ಬೊಂಡಲ್ಲ ನಿನ್ನ ಅಜ್ಜಿ ಪಿಂಡ ಉಂಟು ಬಾಯಿ. ಸತ್ತು ಹೋಗ್ಲಿಕ್ಕೆ ದೇವ್ರು ಬಂದ ಹಾಗೆ ಮಾಡು ಅಂದ್ರೆ ಎಷ್ಟು ಹೊತ್ತಿಗೂ ಶಾಂತ ಆಗ್ಬೇಕು, ಶಾಂತ ಆಗ್ಬೇಕು ಅಂದ್ರೆ ಗೊತ್ತಾಗುದಿಲ್ವೇನಾ?
ಪ್ರತಿ ಸಾರಿ ಬಾಳೆಹಣ್ಣು ಅಂತ ಹೇಳಿದ್ರೆ ಅವ್ರು ಸಂಶಯ ಬರುವುದಿಲ್ವೇನೋ?
ಅಮ್ಮ.
ಮತ್ತೆ ಎಂತ ಹೇಳ್ದೆ ನೀನು? ಅಮ್ಮನ ಮಾರಿಯಮ್ಮ ಅಂದ ಕೂಡಲೇ ಅಮ್ಮ ಅಂತ ನಂಗೆ ಕರೆದಿಯ. ನಿನಗೆ ಹೋದಲ್ಲೆಲ್ಲ ಹೆಂಗಸರು ನೋಡಿ ನೋಡಿ ಅದೇ ಹುಚ್ಚು ಶುರುವಾಗಿದೆ ನಿನಗೆ.
ಆದರೆ ನಾ ಹೇಳಿರುವ ಉಪಾಯ ಇದು.
ಹಾ
ಇಡೀ ಊರಿನವರ ಎದುರುಗಡೆ ಮಾರಿ ನನ್ನ ಮೈ ಮೇಲೆ ಬಂದ ಹಾಗೆ ದರ್ಶನದ ನಾಟಕ ಮಾಡಿ ಆವತ್ತು ಜಾತ್ರೆಯಲ್ಲಿ ನಿಮಗೆ ಕೊಟ್ಟಿರುವ ಮಾತಿನ ಪ್ರಕಾರವೇ ಆ ಶುಭಕರನನ್ನ ಇಡೀ ಊರಿನವರ ಎದುರುಗಡೆ ಕೆಟ್ಟವನಾಗಿ ಬಿಂಬಿಸಿ ಅವನನ್ನ ಊರಿನಿಂದ ಹೊರಗಾಕಿಸಿ ಆಯಿತು.
ಹ್ಮ್ ಹಾ, ಅದೊಂದು ಒಳ್ಳೇದು ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ ಬಿಡು.
ಆದರೂ ನನ್ನ ಮನದಲ್ಲೊಂದು ಒಳಕುಂಟು ಸ್ವಾಮಿ.
ಏನ?
ಇಲ್ಲಿಯ ತನಕ ನಾನು ಜ್ಯೋತಿಷ್ಯ ವಾಸ್ತು ಎನ್ನುವುದಾಗಿ ಜನರನ್ನ ವಂಚಿಸುತ್ತಾ ಬಂದೆ.
ಹಾ ಹ್ಮ್
ಆದರೆ ಇವತ್ತು ನಾ ಮಾಡಿದ್ದು ಸಮಸ್ತ ಹಿಂದೂ ಬಾಂಧವರ ನಂಬಿಕೆಯ ಕೇಂದ್ರವಾಗಿರುವಂತಹ ಈ ದೈವಾರಾಧನೆಗೆ ನಾ ಮಸಿ ಬಳಿಯ ಹೊರಟಿದ್ದೇನೆ.
ಅದಕ್ಕೆ
ಇದರಿಂದ ಖಂಡಿತವಾಗಿಯೂ ನನಗೆ ಒಳ್ಳೆಯದಾಗುವುದಿಲ್ಲ ಸ್ವಾಮಿ.
ಯಾಕ?
ಇಲ್ಲಿನ ಮಣ್ಣಿನ ಸುದ್ದಿಗೆ ಬಂದ್ರೆ, ಇಲ್ಲಿರುವ ಹೆಣ್ಣು ಮಕ್ಕಳ ಸುದ್ದಿಗೆ ಬಂದ್ರೆ, ಇಲ್ಲಿರುವ ದೈವ ದೇವರುಗಳ ಸುದ್ದಿಗೆ ಬಂದ್ರೆ ನೋಡಿಕೊಂಡು ಸುಮ್ಮನೆ ಉಳಿಲಿಕ್ಕೆ ಇದ್ಯಾವುದೋ ಪಾಪಿಗಳು ಹುಟ್ಟಿರುವಂತಹ ಪಾಪಿ ದೇಶವಲ್ಲ, ದೈವ ದೇವರುಗಳು ಕಲೆಕಾಣಿಕ ತುಂಬಿರುವ ಪರಮ ಪವಿತ್ರವಾದಂತಹ ಭಾರತ ರಾಷ್ಟ್ರವೇ ಹೌದು ಸ್ವಾಮಿ.
ಹಾ ಹಾ ಅಂದ್ರೆ ಮತ್ತೆ
ಆದರೂ ಭಯ ಆಗ್ತಾ ಉಂಟು.
ಪಾಪಿ ಮಗನೇ, ನೀನು ಒಳ್ಳೇದಾಗ್ಲಿಕ್ಕೆ ನೋಡ್ತಾ ಇದ್ದೆ ಈಗಲ್ಲ.
ಒಳ್ಳೆಯವನಂತಲ್ಲ, ಅವ ಹೋಗುವಾಗ ಸುಧಾಕರ ಅಂತ ಹೇಳ್ದೋದ
ಸುಧಾಕರ್ ಅಲ್ಲ, ನೀನು ಕರ್ಮ ಶುಭಕರ.
ಅವನೇ, ಏ ಭುಜಂಗ, ನಿನ್ನ ಸಾವು ನನ್ನ ಕೈಯಲ್ಲೇ ಅಂತ ಹೇಳ್ತಾ ಇದ್ದಾನೆ.
ಹಾ ಹಾ,
ಇನ್ನೂ ಮದುವೆ ಅಂತ ಆಗ್ಲಿಲ್ಲ ಮಾರ್ರೆ.
ಹೆದರಬೇಡ, ಆಡುವವ ಯಾವತ್ತೂ ಮಾಡುವುದಿಲ್ಲ, ಒಮ್ಮೆ ಮಾಡಿದ್ರಲ್ವಾ.
ನಾವಿಲ್ವೇನಾ?
ನೀವು ಡೈರೆಕ್ಟ್ ನೀವಿದ್ರಲ್ಲ, ನಂಗೆ ಇವತ್ತೊಂದು ಪ್ರಸಂಗ ಬಿಡುಗಡೆ ಉಂಟು
ಆ.
ಅದು ಮೊದಲು ಮಾಡ.
ನನಗೆ.
ಒಂದು ದಿನ ಉಜ್ಜಯಿನಿ.